Hanumantha ನ ಹೇರ್ ಕಟ್ ನೋಡಿ Sudeep ಸರ್ ಕೂಡ ಕಂಪ್ಲೀಟ್ ಆಗಿ ಖುಷಿಯಾಗಿದ್ದಾರೆ. ಸೌದು ಸೂಪರ್ ಆಗಿ ಕಟ್ಟಿಂಗ್ ಅನ್ನ ಮಾಡಿಸ್ಕೊಂಡಿದ್ದಾರೆ ಹನುಮಂತು. Hanumantha ನ ಲುಕ್ ಸೂಪರ್ ಇದೆ. ಮುಂಚೆ ಲುಕ್ ಈಗ ಲುಕ್ ಬಹಳಷ್ಟು ಡಿಫ್ರೆನ್ಸ್ ಅಂತ ಹೇಳ್ಬೋದು. ಮುಂಚೆ ತುಂಬಾನೇ ಕೂದಲು ಜಾಸ್ತಿ ಬಿಟ್ಟಿದ್ರು, ಈಗ ತುಂಬಾನೇ ಕ- ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಟ್ರಿಮ್ ಮಾಡಿದಾರಲ್ಲ, ಸೊ ಹೀಗಾಗಿ ಬಹಳಷ್ಟು ಸ್ಟೈಲಿಶ್ ಆಗಿ ಕಾಣಿಸ್ತಾ ಇದ್ದಾರೆ ಹನುಮಂತುಗೆ. ಹನುಮಂತುಗೆ ಈ ರೀತಿಯ ಒಂದು ಕೂದಲು ಬಿಡೋಕೆ ಇಷ್ಟ, ಶಾರ್ಟ್ ಮಾಡ್ಸೋಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಇವತ್ತು ಮತ್ತೆ ನಾಳೆ ಫಿನಾಲೆ ದಿವಸ, ಸೊ ಹೀಗಾಗಿ ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. Sudeep ಸರ್ ಕೂಡ ತುಂಬಾ ಚೆನ್ನಾಗಿ ಮಿಂಚಿದ್ದಾರೆ. ಎಲ್ಲರೂ ಕೂಡ ನೋಡಿರ್ಬೋದು ಎಷ್ಟು ಸಖತ್ತಾಗಿ ಗ್ರ್ಯಾಂಡ್ ಓಪನಿಂಗ್ ಪ್ರೋಮೋ ಕೂಡ ಬಂತು ಅಂತ. ಇವತ್ತು ಮತ್ತೆ ನಾಳೆ ಹನುಮಂತು ಕೂಡ ಮಿಂಚ್ತಾರೆ. ಯಾವ ರೀತಿ ಕಾಸ್ಟ್ಯೂಮ್ನಲ್ಲಿ ಮಿಂಚ್ತಾರೆ, ಇಲ್ಲ ಲುಂಗಿನೇ ಹಾಕೊಂಡು ಕುತ್ಕೋತಾರ ಕಾದ್ ನೋಡ್ಬೇಕು. ಇವತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳಿರುತ್ತೆ, ಗ್ರ್ಯಾಂಡ್ ಓಪನಿಂಗ್ ಇರುತ್ತೆ, ಮೋಜು ಮಸ್ತಿ ಎಲ್ಲವೂ ಕೂಡ ಇರುತ್ತೆ. ನೋಡೋಣ ಯಾವ ರೀತಿ ಮಿಂಚ್ತಾರೆ ಕಂಟೆಸ್ಟೆಂಟ್ಸ್ಗಳು. ಇನ್ನು ವೋಟಿಂಗ್ ಪ್ರಕಾರ ನೋಡೋದಾದ್ರೆ ಹನುಮಂತು, ತ್ರಿವಿಕ್ರಮ್ ಎಲ್ರಿಗೂ ಕೂಡ ಜಾಸ್ತಿ ವೋಟ್ಸ್ಗಳು ಬಂದಿದೆ. ನೋಡ್ಬೇಕು ಏನಾಗುತ್ತೆ. ನಿಜಕ್ಕೂ ಕೂಡ ಯಾರಿಗೆ ಜಾಸ್ತಿ ಸಪೋರ್ಟ್ ಸಿಗುತ್ತೆ ಅವರು ಗೆಲ್ಲುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಒಟ್ಟಿನಲ್ಲಿ Sudeep ಸರ್ ಕೂಡ ಹೊಸ ಲುಕ್ಕನ್ನು ನೋಡಿ ತುಂಬಾನೇ ಖುಷಿ ಪಟ್ಟಿದ್ದು ಪ್ರೋತ್ಸಾಹವನ್ನ ನೀಡಿದ್ದಾರೆ. ಹನುಮಂತು ಡ್ಯಾನ್ಸ್ ಮಾಡ್ತಾರೆ, ಹನುಮಂತುಗೆ ಯಾವ ರೀತಿ welcome ಮಾಡ್ಕೋತಾರೆ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕಿದೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್.